Next honour J S Janardhan Rao. Our next honour Talluri Tiruna Hari.
ಸಮಸ್ತ ನಾಡಿನ ಜನತೆಗೆ ನನ್ನ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತೀನಿ. ಆಧ್ಯಾತ್ಮಿಕವಾಗಿ ಪ್ರವಚನ ಹಾಗೂ ಸ ಹಲವಾರು ಕಾರ್ಯಕ್ರಮದಲ್ಲಿ ಗುರುತಿಸಿ ಈ ತಮಿಳುನಾಡಿನಲ್ಲಿ ನನಗೆ ಡಾಕ್ಟ್ರೇಟ್ ಪದವಿಯನ್ನು ಸಲ್ಲಿಸಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಸದಾಕಾಲ ಹೀಗೆ ಸೇವೆಯನ್ನು ಮುಂದುವರಿಸಿಕೊಂಡು ಹೋಗಿ ಉನ್ನತ ಸ್ಥಾನದಲ್ಲಿ ಸಮಾಜ ಸೇವೆಯನ್ನು ಸಲ್ಲಿಸ್ತೀನಿ. ಆಧ್ಯಾತ್ಮಿಕ ಪ್ರವಚನ, ಖ್ಯಾತ ಪ್ರವಚನವನ್ನು ಮಾಡಿ ಎಲ್ಲರಿಗೂ ಒಳ್ಳೆಯದನ್ನು ಬಯಸುವಂಥ ಕಾರ್ಯದಲ್ಲಿ ತೊಡಗ್ತೀನಿ ಅಂತ ಹೇಳಿ ಸಮಸ್ತ ನಾಡಿನ ಜನತೆಗೆ ನನ್ನ ಅನಂತ ಪೂರ್ವಕವಾಗಿ ಧನ್ಯವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ತಮಿಳುನಾಡು ಯೂನಿವರ್ಸಿಟಿಯಲ್ಲಿದ್ದೇವೆ. ಇವತ್ತು ನಮ್ಮ ಭಾಗದಲ್ಲಿ ಕಾವ್ಯಶ್ರೀ ಅಮ್ಮನವರಿಗೆ ಗೌರವ ಡಾಕ್ಟರೇಟನ್ನು ನೀಡಿದ್ದಾರೆ. ಅವರೊಂದಿಗೆ ಇವತ್ತು ನಾವು ತಮಿಳುನಾಡಕ್ಕೆ ಬಂದು ಅವರು ಗೌರವ ಡಾಕ್ಟರೇಟ್ ಪದವಿಯನ್ನು ಸ್ವೀಕರಿಸಿದ್ದಾರೆ. ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸಲ್ಲಿಸಿದ ಗಣನೀಯ ಸೇವೆಯನ್ನು ಗುರುತಿಸಿ ತಮಿಳುನಾಡು ಯೂನಿವರ್ಸಿಟಿಯಿಂದ ಅವರಿಗೆ ಇವತ್ತು ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿದೆ. ಇಂಥ ಗೌರವ ಗೌರವ ಡಾಕ್ಟರೇಟ್ ಪದವಿಯನ್ನು ಪಡೆದುಕೊಂಡಿರ್ತಕ್ಕಂಥ ಕಾವ್ಯಶ್ರೀ ಅಮ್ಮನವರು ಬರುವಂಥ ದಿನಮಾನಗಳಲ್ಲಿ ಸಾಂಸ್ಕೃತಿಕ, ಧಾರ್ಮಿಕ, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಸಮಾಜಮುಖಿಯಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡುವುದರ ಜೊತೆಗೆ ಈ ಸಮಾಜದಲ್ಲಿ ಇರ್ತಕ್ಕಂಥ ಅಂಕು ಡೊಂಕುಗಳನ್ನು ತಿದ್ದಲಿಕ್ಕೆ ಅವರ ಆಧ್ಯಾತ್ಮ ಪ್ರವಚನದ ಮೂಲಕ ಅವರು ಇನ್ನಟ್ಟ ಸೇವೆಯನ್ನು ಸಲ್ಲಿಸಲಿ, ನಮ್ಮ ಭಾಗದ ಕೀರ್ತಿಯನ್ನು ಇನ್ನೂ ಹೆಚ್ಚಿಗೆ ಬೆಳೆಸಲಿ. ಅದರ ಜೊತೆಗೆ ಅವರು ಏನಪ್ಪ ಅಂತಂದರೆ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಅವರು ಉನ್ನತವಾದ ಸ್ಥಾನವನ್ನು ಗಳಿಸಲಿ ಮತ್ತು ಹೆಚ್ಚಿನ ರೀತಿಯಲ್ಲಿ ಎಲ್ಲರಿಗೂ ಅವರು ಪ್ರವಚನಾಮೃತವನ್ನು ನೀಡಿ ಎಲ್ಲ ಸಮಾಜ ಸುಧಾರಣೆಯನ್ನು ಮಾಡಲಿ ಅಂತಕ್ಕಂಥ ಮಾತನ್ನು ತಿಳಿಸಿ ಇವತ್ತು ಅವರೊಂದಿಗೆ ನಾವು ತಮಿಳುನಾಡಿನಲ್ಲಿ ಬಂದು ಅವರು ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ. ಅವರಿಗೆ ನಮ್ಮೆಲ್ಲ ಯುವ ಸಂಘಟನೆಗಳ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಧನ್ಯವಾದಗಳು.